ಕನ್ನಡ ಕಿರುತೆರೆಯ ಇತಿಹಾಸದಲ್ಲಿ ಪ್ರಖ್ಯಾತಿ ಪಡೆದಿರೋ ಕಾಮಿಡಿ ರಿಯಾಲಿಟಿ ಶೋಗಳ ಪೈಕಿ ಮಜಾ ಟಾಕೀಸ್ ಕೂಡ ಒಂದು. 2015ರಲ್ಲಿ ಶುರುವಾದ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಇಂದು ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇದೆ. ಮಜಾ ಟಾಕೀಸ್ ಮೊದಲ ಆವೃತ್ತಿ ಮುಕ್ತಾಯಗೊಂಡಾಗ ಮತ್ತೆ ಮಜಾ ಟಾಕೀಸ್ ಓಪನ್ ಮಾಡಿ ಅಂತ ಕೂಗು ವೀಕ್ಷಕರಿಂದ ಕೇಳಿಬಂದಿತ್ತು. ವೀಕ್ಷಕರ ಒತ್ತಾಯದ ಮೇರೆಗೆ ಸದ್ಯ Colors Super ವಾಹಿನಿಯಲ್ಲಿ ಮಜಾ ಟಾಕೀಸ್ ಎರಡನೇ ಆವೃತ್ತಿ ಪ್ರಸಾರವಾಗ್ತಿದೆ. ಮಜಾ ಟಾಕೀಸ್ ಶೋಗೆ ಈಗಲೂ ಟಿಆರ್ಪಿ ಬೊಂಬಾಟಾಗಿದೆ. ಪ್ರತಿ ವಾರ ಮಜಾ ಟಾಕೀಸ್ ಮನೆಗೆ ಯಾರಾದರೂ ಅತಿಥಿ ಬರ್ತಾರೆ. ಅತಿಥಿಗಳ ಸಮ್ಮುಖದಲ್ಲಿ Kuri Pratap, Muthumani, Pavan, Rani, one and only Varalakshmi ಮಾಡೋ ತಮಾಷೆ ತರಲೆ ವೀಕ್ಷಕರಿಗೆ ಸಖತ್ ಇಷ್ಟವಾಗಿದೆ. ಇನ್ನು ಕನ್ನಡ ಸಿನಿಮಾಗಳ ಪಾಲಿಗೆ ಮಜಾ ಟಾಕೀಸ್ ಬೃಹತ್ ವೇದಿಕೆ. ಯಾಕಂದ್ರೆ ಹೆಚ್ಚು ಟಿಆರ್ಪಿ ಹೊಂದಿರೋ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ರಿಲೀಸ್ ಆಗಿರುವ, ಬಿಡುಗಡೆಯ ಹೊಸ್ತಿಲಲ್ಲಿ ಇರುವ ಕನ್ನಡ ಸಿನಿಮಾ ತಂಡಗಳು ಭಾಗವಹಿಸಿದ್ರೆ ಚಿತ್ರಕ್ಕೆ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಸಿಕ್ಕ ಹಾಗೆ. ಹೇಗಿರುವಾಗಲೇ ಮಜಾ ಟಾಕೀಸ್ ಹಾಗೂ ಸೃಜನ್ ಲೋಕೇಶ್ ಮೇಲೆ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಹಳ್ಳಿ ಹಳ್ಳಿಗೂ ಹೋಗಿ ತಮ್ಮ ಸಿನಿಮಾದ ಕುರಿತು ಪ್ರಚಾರ ಮಾಡಲು ಯಾರಿಗೂ ಸಾಧ್ಯವಿಲ್ಲ. ಇನ್ನು ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಸಿಟಿಯಿಂದ ಹಿಡಿದು ಹಳ್ಳಿಯವರೆಗೂ ಅಭಿಮಾನಿ ವಲಯ ಇದೆ. ಹೀಗಾಗಿ ಮಜಾ ಟಾಕೀಸ್ನಲ್ಲಿ ತಮ್ಮ ಸಿನಿಮಾ ಪ್ರಮೋಟ್ ಆದ್ರೆ ಹೆಚ್ಚು ಜನರಿಗೆ ರೀಚ್ ಆಗಬಹುದು ಅನ್ನೋದು ಎಷ್ಟೋ ಕನ್ನಡ ಸಿನಿಮಾ ತಂಡಗಳ ಲೆಕ್ಕಾಚಾರ. ಮಜಾ ಟಾಕೀಸ್ನಲ್ಲಿ ಸಿನಿಮಾ ಪ್ರಮೋಷನ್ ಫ್ರೀಯಾಗಿ ಮಾಡಲ್ಲ, ದುಡ್ಡು ತೆಗೆದುಕೊಳ್ತಾರೆ ಅನ್ನೋ ಆರೋಪ ಇತ್ತೀಚೆಗಷ್ಟೇ ಕೇಳಿ ಬಂದಿತ್ತು. ಹಾಗಾದ್ರೆ ಕನ್ನಡ ಸಿನಿಮಾಗಳನ್ನ ಪ್ರಮೋಟ್ ಮಾಡೋಕೆ ಸೃಜನ್ ಲೋಕೇಶ್ ಅಥವಾ ಲೋಕೇಶ್ ಪ್ರೊಡಕ್ಷನ್ಸ್ ದುಡ್ಡು ಕೇಳ್ತಾರಾ? ಈ ಆರೋಪದ ಬಗ್ಗೆ ಸ್ವತಃ ಸೃಜನ್ ಲೋಕೇಶ್ ಸ್ಪಷ್ಟನೆ ನೀಡಿದ್ದಾರೆ. ಮಜಾ ಟಾಕೀಸ್ಗೆ ಬರೋ ಸಿನಿಮಾ ತಂಡಗಳು ಮಾತ್ರ ಅಲ್ಲ, ಅಲ್ಲಿ ಕೂರಲು ಬರೋ ಆಡಿಯನ್ಸ್ಗೂ ಕೂಡ ದುಡ್ಡು ಕೊಡಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದ್ವು. ಈಗ ಎಲ್ಲ ಆರೋಪಕ್ಕೆ ಸೃಜನ್ ಲೋಕೇಶ್ ಮಜಾ ಟಾಕೀಸ್ನಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮಜಾ ಟಾಕೀಸ್ಗೆ ಬರೋ ಸಿನಿಮಾದವರಿಗೆ ಅಥವಾ ಆಡಿಯನ್ಸ್ ಆಗಿ ಕುಳಿತುಕೊಳ್ಳೋರಿಗೆ ಯಾವುದೇ ಟಿಕೆಟ್ ಇಲ್ಲ. ಸಿನಿಮಾ ಪ್ರಮೋಷನ್ಗೆ ನಾವು ದುಡ್ಡು ತೆಗೆದುಕೊಳ್ತಿಲ್ಲ. ದಯವಿಟ್ಟು ಇದನ್ನ ಎಲ್ಲರೂ ಗಮನದಲ್ಲಿಟ್ಕೊಳ್ಳಿ. ಯಾರಾದ್ರೂ ಯಾವಾಗ್ಲಾದ್ರೂ ನನಗೆ ಸೃಜನ್ ಗೊತ್ತು, ಚಾನೆಲ್ನವರು ಗೊತ್ತು, ಲೋಕೇಶ್ ಪ್ರೊಡಕ್ಷನ್ಸ್ನಲ್ಲಿ ಪರಿಚಯ ಇದ್ದಾರೆ, ಅವರಿಗೆ ದುಡ್ಡು ಕೊಟ್ಟರೆ ಸಿನಿಮಾ ಪ್ರಮೋಷನ್ ಮಾಡ್ತಾರೆ ಅಂತ ಹೇಳಿದ್ರೆ ದಯವಿಟ್ಟು ನಂಬಬೇಡಿ. ಇದು ಶುದ್ಧ ಸುಳ್ಳು. ನಾವು ಯಾವುದೇ ಸಿನಿಮಾ ತಂಡದಿಂದ ದುಡ್ಡು ತೆಗೆದುಕೊಂಡಿಲ್ಲ. ಇಲ್ಲಿ ಬರೋ ಆಡಿಯನ್ಸ್ ರಿಂದಲೂ ನಾವು ದುಡ್ಡು ತೆಗೆದುಕೊಳ್ಳೋದಿಲ್ಲ. ದಯವಿಟ್ಟು ಈ ತರಹ ಸುಳ್ಳು ಮಾಹಿತಿಗೆ ಬಲಿಯಾಗಬೇಡಿ. ಇದು ನನ್ನ ಮನವಿ ಅಂತ ಸೃಜನ್ ಲೋಕೇಶ್ ಹೇಳಿದ್ದಾರೆ.